Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ವಾತ್ಸಲ್ಯ ಕಾಲೋನಿ ಮಕ್ಕಳು ಅಜಿತ್ ಮನೆ ಡೈನಿಂಗ್ ಟೇಬಲ್ ಮೇಲೆ ಕೂತು ಬೇಗ ಊಟ ತಂದು ಕೊಡಿ ಅಂತ ಭೂಮಿಗೆ ಹೇಳ್ತಾರೆ. ಅಷ್ಟರಲ್ಲಿ ಎಲ್ಲರೂ ಬರ್ತಾರೆ. ಇವ್ರ ಜೊತೆ ಕೂತು ನಾವು ಊಟ ಮಾಡಬೇಕಾ ಅಂತ ಹೇಳಿ ಎಲ್ಲರನ್ನೂ ಡೈನಿಂಗ್ ಟೇಬಲಿಂದ ಹೊರಗೆ ಕಳಿಸ್ತಾಳೆ ಅಪೇಕ್ಷಾ. ಇದನ್ನ ಅಜಿತ್ ನೋಡ್ತಾನೆ. ಎಲ್ಲರನ್ನೂ ಹಾಲಲ್ಲಿ ರೌಂಡಾಗಿ ಕೂರೋದಕ್ಕೆ ಅಜಿತ್ ಹೇಳ್ತಾನೆ. ಎಲ್ರಿಗೂ ಭೂಮಿ ಕೈ ತುತ್ತು ಕೊಡ್ತಾಳೆ. ಇದನ್ನ ನೋಡಿ ಶ್ರವಣ್ಗೆ ಖುಷಿಯಾಗುತ್ತೆ. ಎಲ್ಲರಿಗೂ ಮಲ್ಗೋದಕ್ಕೆ ಎಲ್ಲಿ ಅರೇಂಜ್ ಮಾಡೋದು ಅಂತ ಅಜಿತ್ ಭೂಮಿ ನೋಡ್ತಿರ್ತಾರೆ. ಇದನ್ನ ಅಪೇಕ್ಷೆ ಕೇಳಿಸ್ಕೊಂತಿರ್ತಾಳೆ. ಏಜ್ ಆದವರು ಮನೆ ಒಳಗೆ ಮಲಗಲಿ, ನಾವೆಲ್ಲ ಹೊರಗೆ ಮಲಗ್ತೀವಿ ಅಂತ ಸದಾನಂದ್ ಐಡಿಯಾ ಕೊಡ್ತಾನೆ. ಸಾಕ್ಷಿ ಮಾತನ್ನ ನಂಬಿರೋ ಸತ್ಯ, ಸಾಕ್ಷಿ ರಾಣ ಇಬ್ಬರು ಸಖತ್ ಒಳ್ಳೆಯವರು, ಇದನ್ನ ಅಜಿತ್ ಭೂಮಿಗೆ ಹೇಳಬೇಕು ಅಂತ ಅನ್ಕೊಂತಿರ್ತಾನೆ. ಸತ್ಯಕ್ಕೆ ನಮ್ಮ ಮೇಲೆ ನಂಬಿಕೆ ಬರ್ತಾ ಇದೆ, ಸೊ ಅಜಿತ್ನ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ರಾಣಾ ಸಾಕ್ಷಿ ಡಿಸ್ಕಸ್ ಮಾಡ್ತಿರ್ತಾರೆ. ಅಂಜನಾ ಹೇಳ್ದಂಗೆ ಅಜಿತ್ ಭೂಮಿ ಮದುವೆನೇ ಆಗಿಲ್ಲ, ಡ್ರಾಮಾ ಮಾಡ್ತಿದ್ದಾರೆ ಅಂತ ಎಲ್ಲರ ಮುಂದೆನೂ ಹೇಳ್ತಾರೆ ಅಪೇಕ್ಷಾ. ಇದನ್ನ ಕೇಳಿಸ್ಕೊಂಡು ಎಲ್ರಿಗೂ ಶಾಕ್ ಆಗುತ್ತೆ. ಅಶ್ವಿನ್ಗೆ ಖುಷಿ ಆಗ್ತಿರುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.